Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ತೋರಿಸ್ತಿರೋದು ಮರೆಳ್ಳು ಅಥವಾ ಗೊರೆಳ್ಳು ಅಥವಾ ಹುಚ್ಚೆಳ್ಳು. ಎಷ್ಟು ಥರ ಹೆಸರಿದೆ ಅಂದರೆ ಅಮ್ಮ ಸಖತ್ ಥರ ಹೆಸರಿದೆ ಇದಕ್ಕೆ. ಇದರಲ್ಲಿ ಸಾಂಬಾರು ರೆಸಿಪಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ಹಳೆ ಕಾಲದವ್ರು ಮಾಡೋ ಅಂಥ ಅಡುಗೆ ಅಂದರೆ ನಮ್ಮಮ್ಮ ಅವರೆಲ್ಲ ಮಾಡ್ತಿದ್ರು ಅನಿಸುತ್ತೆ. ನಮ್ಮ ಅಜ್ಜಿ ನಮ್ಮಮ್ಮ, ನಮ್ಮ ಅಜ್ಜಿ ನಮ್ಮಮ್ಮಂಗೆ ಹೇಳ್ಕೊಟ್ಟಿದ್ರು. ಹಾಗಾಗಿ ನಮ್ಮಮ್ಮ ನನಗೆ ಹೇಳ್ಕೊಟ್ರು. ಈ ಸತಿ ಊರಿಗೆ ಹೋದ್ನಲ್ಲ ಆವಾಗ ತಂದುಕೊಟ್ಟಿದ್ರು. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ವೈಸು. ಇದನ್ನು ಬೆಚ್ಚಗೆ ಹುರಿದ್ಬಿಟ್ಟು ಒಂದು ಬೌಲಲ್ಲಿ ನುಣಿ ಹಾಕಕ್ಕೆ ಇಟ್ಟಿದ್ದೀನಿ. ಅಂದರೆ ಒಂದೆರಡು ಅವರ್ ನುನ್ಸ್ಕೊಬಿಡೋಣ. ಅದನ್ನು ರುಬ್ಕೊಂಡು ರಸ ತೊಗೋಬೇಕಾಗುತ್ತೆ. ಹಾಗಾಗಿ ಒಂದೆರಡು ಅವರ್ ನುನ್ಸ್ಕೊಳ್ಳೋಕೆ ಇಟ್ಟಿದ್ದೀನಿ. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಪ್ಲೇಟಿಗೆ ಹಾಕ್ಕೊಂಡಿರೋದಷ್ಟೇ. ನುನಿ ಹಾಕಿ ಬಟ್ಲಲ್ಲಿ ಇಟ್ಟಿದ್ದೀನಿ ಆಲ್ರೆಡಿ, ಕಾಣಿಸ್ತಿದೆ ಅಲ್ವಾ? ಹಾಂ, ಈ ಥರ ನುನಿ ಹಾಕಿ ಇಟ್ಕೊಂಬಿಡೋಣ. ಈಗ ಖಾರಕ್ಕೆ ಏನೆಲ್ಲ ಬೇಕು ಅಂದರೆ ಸಾಂಬಾರಿಗೆ ಇದಕ್ಕೇನೆಲ್ಲ ಬೇಕಂತ ಅಂದರೆ ಇಂಗ್ರೀಡಿಯೆಂಟ್ಸು ಒಂದೆರಡು ಗೆಡ್ಡೆ ಈರುಳ್ಳಿ ತೊಗೊಳ್ಳೋಣ, ಹಾಗೆ 1-2 ಇಂಚು ಶುಂಠಿ ತೊಗೊಳ್ಳೋಣ, ಮತ್ತು ಕೊತ್ತಂಬರಿ, ಹಾಗೆ ಮನೇಲಿ ಎಷ್ಟಿದೆ ಅಷ್ಟು ತೊಗೊಂಡ್ರೆ ಸಾಕಾಗುತ್ತೆ ಕೊತ್ತಂಬರಿನ. 1 ಇಂಚು ಚಕ್ಕೆ, 2 ಲವಂಗ, 2 ಮೆಣಸು, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಟೊಮೊಟೊ, ಹಾಗೆ ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಪೌಡರು, ಹಾಗೆ ಒಂದು ಕಾಯಿನ ಫುಲ್ ತೊಗೊಂಡಿಲ್ಲ ನಾನು, ಅರ್ಧ ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಸಾಂಬಾರು ಮಾಡ್ತೀವಿ ಅಂದರೆ ಸ್ವಲ್ಪ ತೊಗೊಳ್ಳೋಣ. ಅಂದರೆ ಮೆಜರ್ಮೆಂಟು ಯಾವ ಥರ ಹೇಳಬೇಕು ಅಂದರೆ ಒನ್ ಟೈಮ್ಗಾದರೆ ಒಂದು ಅರ್ಧ ಹೋಳಾದರೆ ಸಾಕಾಗುತ್ತೆ ಅಂದ್ಕೊತೀನಿ. ನಾವಿರೋದು 3 ಜನ, ಹಾಗಾಗಿ ಒಂದು ಅರ್ಧ ಹೋಳಿಗಿಂತನೂ ಕಡಿಮೆನೇ ತೊಗೊಂಡಿದ್ದೀನಿ. ಇದು ಚಿಕ್ಕ ಜಾರು, ಇದಕ್ಕೆಲ್ಲನೂ ಹಾಕಿ ರುಬ್ಬಿಟ್ಕೊಂಬಿಡೋಣ. ಅಂದರೆ ಮಳೆ ಬರ್ತಿತ್ತು, ಗಾಬರಿಲಿ ಮಳೆ ಬಂದುಬಿಡುತ್ತಲ್ಲ, ಕರೆಂಟ್ ಹೋಗ್ಬಿಡುತ್ತೆ ಅಂತ ಅರ್ಜೆಂಟಲ್ಲಿ ರುಬ್ಬಿಟ್ಟೆ. ಖಾರ ರುಬ್ಕೊಂಡಿದ್ದಾಯಿತು. ಇವಾಗ ಎಳ್ಳನ್ನ ಚೆನ್ನಾಗಿ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಳ್ಳೋಣ. ಇವಾಗ ಒಂದು ತಪ್ಪಲೆ ಇಟ್ಟು, ಕುಕ್ಕರಲ್ಲಿ ಬೇಡ, ಇದು ಉಕ್ಕಿದ್ರೆ ಅದರ ಟೇಸ್ಟೇ ಹೊಟ್ಟೋಗುತ್ತೆ. ತಪ್ಪಲೆಲ್ಲೇ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟಿದ್ದೀನಿ. 1 or 2 ಅಷ್ಟೇ, ಜಾಸ್ತಿ ಬೇಡ, ಯಾಕಂದರೆ ಅದರಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ ಎಳ್ಳಲ್ಲಿ. ಹಾಗಾಗಿ ಆಯಿಲ್ ಏನು ಬಿಡೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಬಿಟ್ಟಿದ್ದೀನಿ ಅಷ್ಟೇ. ಬಿಟ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಒಂದು ಗೆಡ್ಡೆ ಈರುಳ್ಳಿನ ಚೆನ್ನಾಗಿ ಕಟ್ ಮಾಡಿ ಸಣ್ಣದಾಗಿ ಹಾಕಿದ್ದೀನಿ. ಅದು ಡೀಪ್ ಫ್ರೈ ಆದಮೇಲೆ ಅಂದರೆ ಗೊತ್ತಾಗುತ್ತೆ ಅಲ್ವಾ, ಅದು ತೋರಿಸೋಣ ಅನ್ನೋಷ್ಟೊತ್ತಿಗೆ ನನಗೆ ಗೊತ್ತಾಗಲಿಲ್ಲ, ಅಷ್ಟು ಕಾಣಿಸ್ತಿದೆ ಅಂದ್ಕೊಂಡೆ, ಅದು ಸ್ವಲ್ಪ ಕಾಣಿಸಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಇದು ರುಬ್ಕೊಂಡಿಟ್ಟಿರ್ತೀವಲ್ಲ ಖಾರನ, ಅದನ್ನು ಹಾಕ್ಕೊಂಬಿಡೋಣ. ಅದು ತಳ ಹಿಡಿಯೋ ಥರ, ಹಿಡಿದೇ ಇರೋ ಥರ ಚೆನ್ನಾಗಿ ತಿರುಗಿಬಿಟ್ಟು ಈಗ ತಿರುಗಿಟ್ಕೊಂಡು ಎಳ್ಳನ್ನ ನೀಟಾಗಿ ತೊಳ್ಕೊಂಡು ಅದಕ್ಕೆ ಒಂದೇ ಒಂದು ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಅಂದರೆ ಫೈನ್ ಪೇಸ್ಟ್ ಆಗಬೇಕು, ಸಣ್ಣದಾಗಿ. ಯಾವ ಥರ ಅಂತ ಅಂದರೆ ಇವಾಗ ಕಾಯೆಲ್ಲ ರುಬ್ತೀವಲ್ವ, ಸೇಮ್ ಅದೇ ಥರ ರುಬ್ಕೊಂಬಿಡೋಣ. ರುಬ್ಕೊಂಡು ಅದನ್ನು ನೀಟಾಗಿ ಶೋಧಿಸ್ಕೊಬೇಕು ಬಟ್ಟೆಲಿ. ನಿಮಗೆ ವೈಟ್ ಕಲರ್ ಬಟ್ಟೆ ಇದ್ದರೆ ಓಕೆ, ವೈಟ್ ಇಲ್ಲ ಅಂತ ಅಂದರೆ ಯಾವುದಾದ್ರೂ ಕರ್ಚಿಫು ಹೊಸದಾಗಿ ಇಟ್ಕೊಂಡಿರ್ತೀವಲ್ವ, ಆ ಥರ ಕರ್ಚಿಫ್ ತೊಗೊಂಡು ಅದನ್ನು ನೀಟಾಗಿ ಶೋಧಿಸ್ಕೊಳ್ಳೋಣ. ಸ್ವಲ್ಪ ಅದು ಹಾಲು ಇಳಿಯೋದು ಸ್ವಲ್ಪ ಕಷ್ಟನೇ ಇರುತ್ತೆ. ಫುಲ್ಲು ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಮೇಲೆಲ್ಲ ಆಗ್ಬಿಡುತ್ತೆ. ಪ್ರೆಸ್ ಮಾಡೋದೇನು ಬೇಡ, ನಿಧಾನಕ್ಕೆ ಇಳೀಲಿ. ಅದು ಸ್ವಲ್ಪ ಚೆನ್ನಾಗಿ ಖಾರ ಬೇಯೋ ತನಕ ಇರಲಿ, ಪರವಾಗಿಲ್ಲ. ಲೋ ಫ್ಲೇಮಲ್ಲೇ ಮಾಡಬೇಕು, ಲೇಟಾದರೂ ಪರವಾಗಿಲ್ಲ. ಇದು ಹೈ ಫ್ಲೇಮಲ್ಲಿ ಬೇಗ ಬೇಗ ಮಾಡ್ತೀವಿ ಅಂತ ಹೋದರೆ ಉಕ್ಕೋ ಚಾನ್ಸಸ್ಸು ತುಂಬ ಇರುತ್ತೆ. ನೋಡಿ ಹಾಲು ಎಷ್ಟು ವೈಟಾಗಿ ಬಂದಿದೆ. ಅದನ್ನೇ ಹಾಕಿಬಿಟ್ರೆ ಬ್ಲ್ಯಾಕ್ ಆಗುತ್ತೆ, ಹಾಗೆ ಸಾಂಬಾರು ಟೇಸ್ಟ್ ಇರುತ್ತೆ. ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ನೋಡೋಕ್ಕೆ, ಅಯ್ಯೋ ಈ ಥರ ಇದೆಯಲ್ಲ ಊಟ ಮಾಡೋಕ್ಕಾಗುತ್ತಾ ಅನ್ನೋ ಥರ ಅನಿಸುತ್ತೆ. ಏನಿಲ್ಲ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಈ ಥರ ಮಾಡಿಕೊಂಡ್ರೆ ಬ್ಲ್ಯಾಕ್ ಕಲರ್ ಏನಿರಲ್ಲ, ಟೇಸ್ಟ್ ವೈಸ್ ಸಖತ್ತಾಗಿ ಬರುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸೋಣ. ನಾನು ಖಾರಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಏನಂತ ಅಂದರೆ ಇವತ್ತು ನಮ್ಮ ಏರಿಯಾದಲ್ಲಿ ಸಖತ್ತು ಮಳೆ, ಗುಡುಗು ಮಿಂಚು ಸಖತ್ತಿತ್ತು. ಹಾಗಾಗಿ ಗಾಬರಿ ಗಾಬರಿಲೇ ಮಾಡ್ತಿದ್ವಿ ಅಡುಗೆನ ನಾವು ಮಾಡ್ತಿದ್ದೆ. ಆಲೆ ಸಂಜೆ ಮಾಡಿದ್ವಿ ಅಡುಗೆನ, ಬೆಳಗ್ಗೆ ಮಾಡಲಿಲ್ಲ. ಯಾಕಂದರೆ ಪಾಪು ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ದ ನಿನ್ನೆ ಸ್ವಲ್ಪ, ಅದಕ್ಕೆ ನಾನು ಸಂಜೆ ಮಾಡ್ಕೊಳ್ಳೋಣ ನಮ್ಮ ಮನೆಯವ್ರು ಬಂದಮೇಲೆ ಅಂದ್ಬಿಟ್ಟು ಸುಮ್ಮನಾಗಿದೆ. ನಮ್ಮ ಮನೆಯವ್ರು ಬರೋದೇ ಒಂದು 7:30 ಆಗೋಗಿತ್ತು. ಹಾಗಾಗಿ ಇವಾಗ 7:30 ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ಅಡುಗೆನ. ಪೂಜೆ ಎಲ್ಲ ಮುಗಿಸಿ ಅದು ಉಕ್ಕು ಬರ್ತಾನೆ ಇರುತ್ತೆ ಸಾಂಬಾರು. ಈ ಸಾಂಬಾರು ಸ್ಪೆಷಲ್ಲೇ ಅದು ಉಕ್ಕುತ್ತೆ, ಉಕ್ಕಿದ್ರೆ ಅದು ಟೇಸ್ಟೇ ಹೊಟ್ಟೋಗುತ್ತೆ. ಹಾಗಾಗಿ ಉಕ್ಸೋ ಹಾಗಿಲ್ಲ, ಒಲೆ ಹತ್ರನೇ ನಿಂತ್ಕೊಂಡು ನಿಧಾನಕ್ಕಾದರೂ ಪರವಾಗಿಲ್ಲ ಅಂತ ಮಾಡಬೇಕು. ಚೆನ್ನಾಗಿ ಬರುತ್ತೆ ಟೇಸ್ಟ್ ವೈಸು. ನೀವು ಈ ಥರ ತಿಂದಿರಲ್ಲ ಅಂದ್ಕೊತೀನಿ. ಇದು ಹಳ್ಳಿ ಸೈಡ್ ಮಾಡ್ತಾರೆ, ಇವಾಗ ಹಳ್ಳಿ ಸೈಡು ಅಷ್ಟು ಮಾಡಲ್ಲ ಅಂದ್ಕೊತೀನಿ. ನಮ್ಮ ಅತ್ತೆ ಮನೆ ಸೈಡ್ ಮಾಡಲ್ಲ ಈ ಸಾಂಬಾರು, ನಾನು ಕೇಳೇ ಇಲ್ಲ ನಮ್ಮ ಅತ್ತೆ ಮನೆ ಸೈಡು. ಇದು ನಮ್ಮ ಮನೇಲಿ ಮಾಡೋದು, ಯಾವಾಗಲೂ ನಮ್ಮಮ್ಮ ಮಾಡ್ತಾರೆ. ಆಲ್ಮೋಸ್ಟು ನಮ್ಮ ಅಮ್ಮನ ಹತ್ರ ನಾನು ಕಲ್ತ್ಕೊಂಡಿದ್ದು. ಚೆನ್ನಾಗಿ ಬರುತ್ತೆ ಟೇಸ್ಟ್ ವೈಸು. ಇದರಲ್ಲಿ ಮರಳಲ್ಲಿ ಚಟ್ನಿ ಪುಡಿ ಮಾಡ್ತಾರೆ, ಸಖತ್ತಾಗಿರುತ್ತೆ. ಮೊಸರು ಜೊತೆ ತಿಂದರೆ ರೊಟ್ಟಿಗೆಲ್ಲ ಸಖತ್ ಕಾಂಬಿನೇಷನ್ನು. ಜಾಸ್ತಿ ನಮ್ಮ ಅತ್ತೆ ಮನೆ ಅದು ಮಾಡ್ತಾರೆ, ರೊಟ್ಟಿಗೆ ಮಾಡ್ತಾರೆ, ಸಾಂಬಾರೆಲ್ಲ ಮಾಡಲ್ಲ. ನೋಡಿ ಯಾವ ಥರ ಕುದೀತಿದೆ ಅಂತ ಸಾಂಬಾರು. ಅದು ನೋಡ್ತಾಯಿದ್ರೆ ಘಮ ಘಮ ಅನ್ನೋ ಪರಿಮಳ ಮನೆಗೆಲ್ಲ ಬರ್ತಿತ್ತು. ಸಖತ್ತು ಘಮ್ ಅನ್ನುತ್ತೆ ಸಾಂಬಾರು.
ಏನು ಸಾಂಬಾರು ಅನ್ನೋ ಥರ ಅನಿಸುತ್ತೆ ಬೇರೆಯವ್ರ ಮನೆಗೆ. ಹಾಗೂ ನಮ್ಮ ಓನರ್ ಮನೆಗೆ ಕೇಳೇ ಬಿಟ್ಟರು, ಏನು ಸಾಂಬಾರು ಮಾಡ್ತಿದ್ದೀರಾ, ಸಖತ್ ಗಮ್ ಅಂತಿದೆ ಅಂತ. ಅಷ್ಟು ಗಮ್ ಅನ್ನುತ್ತೆ ಸಾಂಬಾರು. ಈ ಥರ ಮಳ್ತಾ ಇರಬೇಕಿದ್ರೆ ಸೋಟ ಈ ಥರ ಮಾಡ್ತಾ ಇರೋಣ, ಯಾಕಂದರೆ ಉಕ್ಕು ಬರುತ್ತಲ್ಲ ಹಾಗಾಗಿ. ಅಷ್ಟರಲ್ಲಿ ನಾನು ತರಕಾರಿ ತರಿಸಿದ್ದೆ ಸ್ವಲ್ಪ, ಅಂದರೆ ಅವತ್ತಿಂದ ಅವತ್ತೇ ತರಿಸೋದು ಜಾಸ್ತಿ. ನಾನು ಒಂದು ವಾರದ್ದು 15 ದಿನಕ್ಕಾಗೋ ಥರ ತರಿಸಲ್ಲ, ಒಂದು 2 ದಿನಕ್ಕಾಗೋ ಥರ ತರಿಸ್ತೀನಿ ಅಷ್ಟೇ. ಜಾಸ್ತಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಳಲ್ಲ. ಕೊತ್ತಂಬರಿ ತೊಗೊಬಂದಿದ್ರು. ಆ ಕೊತ್ತಂಬರಿನ ಈ ಥರ ಬಿಡಿಸಿ, ಅಂದರೆ ತೊಳೆದು ನೀಟಾಗಿ ಒಣಗಿಸಿ ಇಡ್ತೀನಿ ಫ್ಯಾನಲ್ಲಿ ಹಾಕಿ ಅಂತಂದರೆ ಅದು ಕೊಳ್ತೋಗುತ್ತೆ, ಸರಿಯಾಗಿ ಆಗಲ್ಲ. ಟಿಶ್ಯೂ ಇಲ್ಲ ನಮ್ಮ ಮನೇಲಿ ಅನ್ನೋರು, ಎಲ್ಲರ ಮನೇಲೂ ಟಿಶ್ಯೂ ಇರುತ್ತೆ ಅಂತ ನಾನು ಹೇಳಲ್ಲ, ಯಾಕಂದರೆ ಹಳ್ಳಿಲೆಲ್ಲ ಟಿಶ್ಯೂ ಯೂಸ್ ಮಾಡೋದೇ ಇಲ್ಲ. ನಮ್ಮನೆ ಸೈಡೆಲ್ಲ ಟಿಶ್ಯೂ ಅಂದರೆ ಅಷ್ಟು ಗೊತ್ತಿಲ್ಲ ಅಂದ್ಕೊತೀನಿ. ಪೇಪರ್ನ ಕೆಳಗಡೆ ಇಟ್ಟು ನೀಟಾಗಿ ಬೇರೆಲ್ಲ ತೆಗೆದು ಮಣ್ಣೆಲ್ಲ ಒದ್ರಿ ಇಟ್ಕೊಂಡು ಬಾಕ್ಸಲ್ಲಿ ಕ್ಲೋಸ್ ಮಾಡಿಟ್ಟರೆ 15 ದಿವ್ಸದ ತನಕ ಏನೂ ಆಗಲ್ಲ, ಕೊತ್ತಂಬರಿ ಹಾಗೆ ಇರುತ್ತೆ. ನಾವು ಯೂಸ್ ಮಾಡಬೇಕಿದ್ರೆ ನೀಟಾಗಿ ತೊಳ್ಕೊಂಡ್ರೆ ಆಗುತ್ತೆ. ಟೊಮೊಟೊನೂ ಅಷ್ಟೇ ನೀಟಾಗಿ ವಾಶ್ ಮಾಡಿ ತಟ್ಟೆಗೆ ಇಟ್ಕೊಂಡ್ರೆ, ಫ್ರಿಜ್ಜಿಗೆ ಇಡೋದು ಬೇಡ, ಫ್ರಿಜ್ಜಿಗೆ ಇಟ್ಟರೆ ಕಿಡ್ನಿಲಿ ಸ್ಟೋನ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಫ್ರಿಜ್ಜಿಗೆ ಇಡಲ್ಲ, ಮಾಮೂಲಿ ಈರುಳ್ಳಿ ಪುಟ್ಟಿ ಹತ್ರನೇ ಇಡ್ತೀನಿ. ಮೆಣಸಿನ್ಕಾಯಿ ಅಷ್ಟೇ ತೊಟ್ಟು ಬಿಡಿಸಿ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡೆ. ಹಾಗೆ ಇನ್ನೊಂದು ಅಂದರೆ ಇದು ನುಗ್ಗೆಕಾಯಿ ಇದೆಯಲ್ಲ, ಹೀಗೇ ಫ್ರಿಜ್ಜಿಗೆ ಇಟ್ಟರೆ ಅದು ಬೆಂಡಾಗುತ್ತೆ, ಟೇಸ್ಟು ಸಿಗಲ್ಲ, ಅಷ್ಟು ಬರಲ್ಲ, ಟೇಸ್ಟ್ ಚೆನ್ನಾಗಿರಲ್ಲ ಸಾಂಬಾರು ಮಾಡಿದಾಗ. ನುಗ್ಗೆಕಾಯಿನ ಅವತ್ತದ ಅವತ್ತೇ ಮಾಡಬೇಕು ಅಂತಾರೆ. ಅಕಸ್ಮಾತ್ ಸ್ಟೋರೇಜ್ ಮಾಡ್ತೀವಿ ಒಂದು ಸ್ವಲ್ಪ ದಿನ ಅಂದರೆ ಒಂದು 2 ದಿನ ಸ್ಟೋರೇಜ್ ಮಾಡ್ಬೋದು ಫ್ರಿಜ್ಜಲ್ಲಿ. ಅದು ಯಾವ ಥರ ಅಂದರೆ ಫುಲ್ ಕಟ್ ಮಾಡಿ ನೀಟಾಗಿ ಬಾಕ್ಸ್ಗೆ ಹಾಕಿಡಬೇಕು. ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದರ ಸಿಪ್ಪೆ ಎಲ್ಲ ಸುಲಿದು ಬಾಕ್ಸಿಗೆ ಹಾಕಿ ಕ್ಲೋಸ್ ಮಾಡಿಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಯಾವುದೇ ರೀತಿ ಟೇಸ್ಟ್ ಹೋಗಲ್ಲ ಅಂದ್ಕೊತೀನಿ. ನಾನು ಯಾವತ್ತೂ ಅದೇ ಥರ ಮಾಡೋದು. ಹಾಗೆ ಬೆಂಡೆಕಾಯಿ ತೊಗೊಬಂದಿದ್ರು, ಸ್ವಲ್ಪ ಬಲ್ತ್ಬಿಟ್ಟಿತ್ತು ಅದು. ಇನ್ನೇನು ಮಾಡೋದು, ಯಾವ್ದು ಮುರಿದ್ರೂ ಮುರಿಯೋಕ್ಕೆ ಆಗ್ತಾಯಿರಲಿಲ್ಲ, ಬೆಂಡಾಗ್ತಾನೆ ಇತ್ತು. ಹಾಂ, ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಕುಂಬಳಕಾಯಿ ತೊಗೊಬಂದಿದ್ರು, ನಮ್ಮ ಮನೆಯವ್ರಿಗಂತೂ ಕುಂಬಳಕಾಯಿ ಫೇವ್ರೇಟು. ನಾಳೆ ಕುಂಬಳಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಕುಂಬಳಕಾಯಿನೂ ಅಷ್ಟೇ ಚೆನ್ನಾಗಿ ಹಚ್ಚಿಟ್ಕೊಂಡ್ಬಿಟ್ಟೆ. ಸರಿ ಆಯಿತು, ಎಲ್ಲ ಮುಗಿದು ಅನ್ನನೂ ಹಾಕ್ಕೊಂಡು ಊಟ ಮಾಡಿದ್ವಿ. ಸಖತ್ತಾಗಿ ಬಂತು ಕಾಂಬಿನೇಷನ್. ಎಲ್ಲ ಮುಗೀತು, ಜೋಡಿಸಿದ್ದೆಲ್ಲ ಆಯಿತು, ಫ್ರಿಜ್ಜಿಗೆಲ್ಲ ಜೋಡಿಸ್ದೆ. ಅದೆಲ್ಲ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟೊತ್ತು ಕರೆಂಟೇ ಹೊರಟೋಯ್ತು. ಪರವಾಗಿಲ್ಲ ಅಂತ ಬಿಟ್ಬಿಟ್ಟು ಅನ್ನ ಹಾಕಿ ಪಾಪುಗೂ ತಿನ್ನಿಸ್ದೆ, ನಾನು ತಿಂದೆ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು, ಸಖತ್ತಾಗಿ ಬಂತು ಟೇಸ್ಟ್ ವೈಸು. ಊಟನೂ ಮಾಡಿದ್ವಿ, ಚೆನ್ನಾಗೇ ಬಂತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಿದ್ದೀರಲ್ವ, ಸಬ್ಸ್ಕ್ರೈಬ್ ಆಗಿ ನೋಡ್ಕೊಳ್ಳಿ. Thank you all.